TEJ PRABHU NEWSಗೆ ಸ್ವಾಗತ. ಸಮಸ್ತ ಸಂಕೇಶ್ವರ ನಾಗರಿಕರ ವತಿಯಿಂದ ಪಹಲ್ಗಾಮದಲ್ಲಿ ಪ್ರವಾಸಿ ತಾಣಕ್ಕೆ ಭೇಟಿ ನೀಡಿದ ಅಮಾಯಕ ಪ್ರವಾಸಿಗರ ಮೇಲೆ ಆತಂಕವಾದಿಗಳು ಗುಂಡಿನ ಮಳೆಗೆರೆದು ಹತ್ಯೆಗೈದಕ್ಕೆ ನಿಷೇಧ ವ್ಯಕ್ತಪಡಿಸುತ್ತಾ ಇಂದು ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯಿಂದ ರ್ಯಾಲಿ ಮುಖಾಂತರ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಹಾಕುತ್ತಾ ಬಸವೇಶ್ವರ ಸರ್ಕಲ್ ಮೂಲಕ ಸಂಕೇಶ್ವರ ಗೋಕಾಕ್ ರೋಡ್ ಮಾರ್ಗವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತಕ್ಕೆ ಬಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ನಿಷೇಧ ಮಾಡಲಾಯಿತು ಮತ್ತು ಉಗ್ರವಾದಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಈ ಒಂದು ಮನವಿಯಲ್ಲಿ ಬೇಡಿಕೊಂಡರು. ಈ ಮನವಿಯನ್ನು ಸಂಕೇಶ್ವರದ ಹಿರಿಯ ನಾಗರಿಕರಾದಂಥ ಅಪ್ಪ ಸಾಹೇಬ್ ಶಿರ್ಕೋಳಿ ಇವರ ಅಮೃತಹಸ್ತದಿಂದ ಸಮಸ್ತ ಸಂಕೇಶ್ವರ ನಾಗರಿಕರ ವತಿಯಿಂದ ಸಿ ಪಾಟೀಲ್ ಉಪ ತಹಸೀಲ್ದಾರ್ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
एक मतानं आपण एकत्र येऊन आता जे निवेदन दिलं आहे त्या निवेदनाला निषेध. जय हिंद.
बोलो बोलो भारत माता की वंदे वंदे.
ಎಲ್ಲರಿಗೂ ನಮಸ್ಕಾರ.
ಪರವಾಗಿ ಮನೆಗಡೆಯಂತಹ ಪಹಲ್ಗಾಮ್ 47 ಜನರ ಅಮಾಯಕರ ಹತ್ಯೆಯ ಖಂಡಿಸಿ ಇವತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಮಳೆಗರೆದು ಹತ್ಯೆಗೈದಕ್ಕಾಗಿ ನಿಷೇಧ ವ್ಯಕ್ತಪಡಿಸುತ್ತಾ ಸಲ್ಲಿಸಿದ ನಿವೇದನೆ. ಮೇಲ್ಕಾಣಿಸಿದ ವಿಷಯಕ್ಕೆ ಕುರಿತಂತೆ ಸಂಕೇಶ್ವರದ ಸಮಸ್ತ ಸಂಕೇಶ್ವರ ನಾಗರಿಕರ ವತಿಯಿಂದ ಅತ್ಯಂತ ಖೇದಗೊಂಡು ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಮುಕ್ತವಾದ ಸುಂದರವಾದ ನಮ್ಮ ದೇಶದ ಸ್ವಿಟ್ಜರ್ಲ್ಯಾಂಡ್ ಎಂದೇ ಖ್ಯಾತವೆತ್ತಿದ ಪಹಲ್ಗಾಮ್ ಜಮ್ಮು ಕಾಶ್ಮೀರ್ ಕಣಿವೆಗೆ ಕರ್ನಾಟಕವನ್ನೊಳಗೊಂಡಂತೆ ದೇಶದ ಅನೇಕ ರಾಜ್ಯಗಳಿಂದ ಪ್ರವಾಸಿಗರು ತಮ್ಮ
त्याच निषेधार्थात आज इथं संकेश्वरमध्ये मानव रॅली करून आम्ही तहसीलदारांना निवेदन द्यायचा प्रयत्न करत आहे की झालेल्या कृत्याविरुद्ध त्या आतंकवाद्यांवरती कठोर कारवाई करत त्यांच्यावरती कठीण शासन व्हावं हे, जेणेकरून पुढच्या येत्या दिवसामध्ये असं कुठलंही कृत्य करायच्या वेळेला त्यांनी 10 वेळा विचार करावा. त्याचबरोबर फक्त पहलगाम नव्हे तर मणिपूरमध्ये झालेलं त्याचा पण आम्ही निषेध घ्यायला पाहिजे इथं. आणि फक्त
ಸಂಕೇಶ್ವರ ನಾಗರಿಕರ ಪರವಾಗಿ ಒಂದು ಶಾಂತಿ ಮೆರವಣಿಗೆ ಮೂಲಕ ಆ ಘಟನೆಯನ್ನು ಖಂಡಿಸುತ್ತಾ, ಅದೇ ರೀತಿಯಾಗಿ ಮೃತರಿಗೆ ಒಂದು ಶಾಂತಿ ಕೋರಿ ಸಭೆಯನ್ನು ಆಯೋಜಿಸಿ ಆ ಭಯೋತ್ಪಾದನೆ ಖಂಡನೆಯ ಘಟನೆಯನ್ನ ಒಕ್ಕೊರಲಿನಿಂದ ಎಲ್ಲರೂ ಸಮಸ್ತ ನಾಗರಿಕರು, ಅಂದರೆ ಈ ದೇಶದ ಪ್ರಜೆಗಳಾಗಿ ಯಾವುದೇ ಒಂದು ಜಾತಿ, ಧರ್ಮ, ವರ್ಗಗಳಿಗೆ ಸೀಮಿತವಾಗದೆ ಮೃತರೆಲ್ಲ ನಮ್ಮ ಸಹೋದರರು, ಸಹೋದರಿಯರು. ಆ ಘಟನೆ ಭಯೋತ್ಪಾದಕರಿಗೆ ಯಾವುದೇ ಒಂದು ಜಾತಿ ಇರುವುದಿಲ್ಲ, ಧರ್ಮ ಇರುವುದಿಲ್ಲ. ಭಯೋತ್ಪಾದಕರು ಭಯೋತ್ಪಾದಕರೇ, ಅವರು ಈ ದೇಶದ ದೇಶದ್ರೋಹಿಗಳೇ. ಆ ದೇಶದ್ರೋಹಿಗಳ ವಿರುದ್ಧ ಘನತೆವೆತ್ತ ಸರ್ಕಾರ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಏನು ಒಂದು ದಾಳಿ ನಡೆದಿದೆ, ಆ ದಾಳಿಯ ಪೂರ್ವದಲ್ಲಿ 2019ರಲ್ಲಿ
गोवाचे झालेल्या पहलगाम जे प्रवासी स्थानावर जी प्रवासी आणि गेले होते भारतीय प्रवासी, त्यांच्यावर जे आतंकवाद्यांनी हल्ला केला, त्या हल्ल्याच्या निषेधार्थ आज संकेश्वरमध्ये मोठ्या प्रमाणात मोर्चा काढून निवेदन देण्यात आलं आहे. नुसता मोर्चा काढून निवेदन देण्यात हे होणार नाही आहे. पहलगाममध्ये जे झालेलं आहे ते एक एक हिंदूंना विचारून, तू हिंदू काय मुस्लिम, ते धर्म विचारून मारण्यात आले.
ಈ ಒಂದು ಮನವಿ ನೀಡುವ ಕಾರ್ಯದಲ್ಲಿ ಉಪಸ್ಥಿತಿ ವೀರಶೈವ ಸಮಾಜದ ಅಧ್ಯಕ್ಷರು ಹಿರಿಯರಾದಂಥ ಅಪ್ಪಸಾಹೇಬ್ ಸಿರ್ಕೋಳಿ, ಗಜಾನನ್ ಕೊಳ್ಳಿ, ಬಂಡು ಹತ್ನೂರಿ, ಸುನಿಲ್ ಪರೋತ್ರ, ಜಯಪ್ರಕಾಶ್ ಸಾವಂತ್, ಸುಭಾಷ್ ಕಾಸಾರ್ಕರ್, ಸುಧೀರ್ಗೌಡ ಪಾಟೀಲ್, ಸಂಜಯ್ ಶಿರ್ಕೋಳಿ, ಬಸವರಾಜ್ ಬಾಗಲಕೋಟ್, ದೀಪಕ್ ಬಿಸೆ, ವಿಕ್ರಮ್ ಕರ್ನಿಂಗ್, PD Mane, Avinash Nalawade, Nandu Mudsi, Sachin Bhopde, Raju Jaganure, Sameer Patil, Mallikarjun Kurbet, doctor Mandar Haval, Sandeep Ganji, Kumar Sansuddi, Purushottam Pendse ಹಾಗೂ ಅನೇಕ ಮಹಿಳೆಯರು, ಸಂಕೇಶ್ವರ ನಾಗರಿಕರು ಇದರಲ್ಲಿ ಪಾಲ್ಗೊಂಡಿದ್ದರು. ಸಿಪಿಐ ಶಿವಶರಣ್ ಔಜಿಯವರು ಪೊಲೀಸ್ ಬಂದೋಬಸ್ತ್ ವ್ಯವಸ್ಥಿತವಾಗಿ ಮಾಡಿದ್ದರು. ಶಾಂತಿಯುತವಾಗಿ ಈ ಒಂದು ಕಾರ್ಯಕ್ರಮ ಜರುಗಿತು. TEJ PRABHU NEWS, Sankeshwar.